ಈಗ ತುಂಬಾ ಬಿಸಿಲಲ್ಲ, ಈ ಉರಿ ಬಿಸಿಲಿಗೆ ಒಂದು ಜ್ಯೂಸ್ ಮಾಡುವ. ಅರ್ಧ ಗ್ಲಾಸ್ ರಾಗಿ ತಗೊಂಡಿದ್ದೇನೆ, ಇದರದ್ದು ಜ್ಯೂಸ್ ಮಾಡುವ. ಇದು ಉರಿ ಮೂತ್ರ ಎಲ್ಲ ಸ್ಟಾರ್ಟ್ ಆಗ್ತದೆ ನೋಡಿ ಇನ್ನು. ಇದಕ್ಕೆ ಈ ಜ್ಯೂಸನ್ನು ಕುಡಿಬೇಕು. ಅದನ್ನ ಈಗ ಮಾಡಿ ತೋರಿಸ್ತೇನೆ ನಿಮಗೆ. ರಾಗಿ ನೋಡಿ, ಮತ್ತೆ ರಾಗಿ ಹುಡಿ ಅಂತ ತಗೊಳ್ಬಾರ್ದು, ನಾವು ಇಡೀ ರಾಗಿ ತಕೊಂಡು ಜ್ಯೂಸ್ ಮಾಡಬೇಕು. ಈ ರೀತಿ ಉಂಟು ನೋಡಿ, ಕಸ ಎಲ್ಲ ಇದ್ರೆ ತೆಗಿಬೇಕು, ತೆಗೆದು ಚಂದ ಮಾಡಿ ತೊಳೆದು ಜ್ಯೂಸ್ ಮಾಡೋದು. ಒಂದು ಪಾತ್ರೆಗೆ ಹಾಕಿ ಚಂದ ಮಾಡಿ ತೊಳೆಯುವ ಇದನ್ನು. ಒಂದು ಮೂರು ಸಲ ನೀರು ಹಾಕಿ ತೆಗಿಬೇಕು ತೊಳೆದು, ಅಂದ್ರೆ ಅದರಲ್ಲಿ ಎಂಥ ಧೂಳೆಲ್ಲ ಇರ್ತದೆ. ನೋಡಿ, ಒಂದು ಏಲಕ್ಕಿ ಹಾಕಿ, ಏಲಕ್ಕಿ ಹಾಕಿ ಸ್ವಲ್ಪ ನೀರು ಹಾಕಿ ರುಬ್ಬಿ ತರುವ. ಸ್ವಲ್ಪ ನೀರು ಹಾಕಿ ರುಬ್ಬಿದ್ದು ವಾಪಸ್ ನೀರು ಹಾಕಿ ತಂದದ್ದು ನೋಡಿ ನಾನು ಇದಕ್ಕೆ. ಇದನ್ನು ಸೋಸಿಕೊಳ್ಳುವ, ಅದು ಜಿಡ್ಡು ಇರ್ತದೆ, ಜಿಡ್ಡು ಬೇಡ ನಮಗೆ. ಇದಕ್ಕೆ ವಾಪಸ್ ನೀರು ಹಾಕುವ. ನಾನು ಸ್ವಲ್ಪ ನೀರು ಹಾಕ್ಬೇಕು ವಾಪಸ್. ಅದರ ಹಿಟ್ಟುಂಟು, ಹಿಟ್ಟೆಲ್ಲ ಹೋಗ್ಬೇಕು. ಹೀಗೆ ಮಿಕ್ಸ್ ಮಾಡಿ ಮೇಲಿಂದ ಹಾಕಿದರೆ ಆಯಿತು. ಈ ಜಿಡ್ಡು ಬೇಡ, ಜಿಡ್ಡು ವೇಸ್ಟ್, ಅದು ಬಾಗಿ ಸಿಗ್ತದೆ ನಮಗೆ. ನೋಡಿ ಹೀಗೆ ಬಿಸಿ ಮಾಡಲಿಕ್ಕೆ ಉಂಟು. ಇಷ್ಟು ನೀರು ಮಾಡಿದೆ ನೋಡಿ, ಸ್ವಲ್ಪ ನೀರು ಮಾಡ್ಬೋದು, ಜಾಸ್ತಿ ದಪ್ಪ ಬೇಡ, ಯಾಕೆಂದರೆ ನಮಗೆ ಕುಡಿಲಿಕ್ಕೆ ಎಲ್ಲ ಹಾಗೆ. ನೋಡಿ, ಚಿಕ್ಕ ಒಂದು ಪೀಸ್ ಬೆಲ್ಲ ಕೂಡ ಹಾಕುವ, ಮತ್ತು ಸ್ವಲ್ಪ ಉಪ್ಪು, ಸ್ವಲ್ಪ ಉಪ್ಪು ಹಾಕ್ಬೇಕು, ಇಲ್ಲದ್ರೆ ರುಚಿ ಇರುವುದಿಲ್ಲ. ಜಾಸ್ತಿ ಉಪ್ಪು ಬೇಡ, ಸ್ವಲ್ಪ ಸಾಕು. ಬೆಲ್ಲದ ಬದಲು ನಿಮಗೆ ಸಕ್ಕರೆ ಕೂಡ ಹಾಕ್ಬೋದು, ಬೆಲ್ಲ ಒಳ್ಳೇದು ಹಾಕಿದರೆ. ಬಿಸಿ ಆದ ತಕ್ಷಣ ಕೈ ಆಡಿಸ್ತಾ ಇರ್ಬೇಕು, ಹೀಗೆ ಹೀಗೆ ಮಾಡ್ಬೇಕು ನೋಡಿ, ಇಲ್ಲದೆ ಉಂಟಲ್ಲ ಕೆಳಗೆ ಗಟ್ಟಿ ಆಗ್ತದೆ. ಇದೀಗ ಚಂದ ಮಾಡಿ ಕುದಿ ಬರಬೇಕು. ಈಗ ದಪ್ಪ ಆಯ್ತು ನೋಡಿ, ಬಿಸಿ ಆಗ್ತಾ ಬರುವಾಗ ಸ್ವಲ್ಪ ದಪ್ಪ ಆಗ್ತದೆ. ಮತ್ತೆ ಸ್ವಲ್ಪ ನೀರು ಕಡಿಮೆ ಆದರೆ ದಪ್ಪ ಆಗ್ತದೆ, ಅದಕ್ಕೆ ನನಗೆ ಸ್ವಲ್ಪ ನೀರು ಬೇಕು, ಅದಕ್ಕೆ ಬೇಕಾಗಿ ನಾನು ನೀರು ಮಾಡಿದ್ದು. ನಮಗೆ ಗ್ಲಾಸಲ್ಲಿ ಕುಡಿಯುವ ಹಾಗೆ ಮಾಡಿದರೆ ಆಯಿತು. ನೋಡಿ ಈ ರೀತಿ ಇನ್ನು ಸಹ ಕುದಿ ಬರ್ಲಿಕ್ಕೆ ಉಂಟು, ಕೈ ಆಡಿಸ್ತಾ ಇರ್ಬೇಕು ಈ ರೀತಿ, ಇಲ್ಲದ್ರೆ ಅದು ಗಂಟು ಗಂಟಾಗ್ತದೆ.
ಕುದಿ ಬಂತು ನೋಡಿ, ಕುದಿ ಬರುವಾಗ ದಪ್ಪ ಆಯಿತು. ನಿಮಗೆ ಬೇಕಿದ್ರೆ ಇನ್ನೂ ಕೂಡ ನೀರು ಹಾಕ್ಬೋದು, ಸ್ವಲ್ಪ ನೀರು ಮಾಡ್ಬೋದು. ಇನ್ನು ತಣ್ಣಗಾದ ಮೇಲೆ ಇನ್ನೂ ಸಹ ಗಟ್ಟಿ ಆಗ್ತದೆ ಇದು. ನಾನು ಸ್ವಲ್ಪ ಬೆಲ್ಲ ಹಾಕಿದ್ದು, ಸ್ವಲ್ಪ ಜಾಸ್ತಿ ಕೂಡ ಬೆಲ್ಲ ಹಾಕ್ಬೋದು. ಸ್ವಲ್ಪ ಹಾಲನ್ನು ಹಾಕುವ ಇದಕ್ಕೆ, ಜಾಸ್ತಿ ಒಂದು ಅರ್ಧ ಗ್ಲಾಸ್ ಹಾಕು, ಬೇಕಿದ್ರೆ ಹಾಕ್ಬೋದು, ಹಾಕದೆ ಕೂಡ ಇರ್ಬೋದು. ನಾವು ಹಾಲಿನ ಕೆನೆಯನ್ನು ಹಾಕೋದು ಬೇಡ, ಹಾಲು ಮಾತ್ರ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ಹಾಕುವ. ಈಗ ಒಮ್ಮೆ ಚಂದ ಮಾಡಿ ಮಿಕ್ಸ್ ಮಾಡುವ. ಇನ್ನೂ ಕುದಿಯೋದು ಬೇಡ, ಇಷ್ಟು ಸಾಕು ನೋಡಿ. ಈಗ ಸ್ವಲ್ಪ ನೀರಾಯಿತು ಹಾಲು ಹಾಕಿದ ನಂತರ. ಇನ್ನೂ ಕುದಿ ಬರೋದು ಬೇಡ, ಸಾಕು, ಇನ್ನು ತೆಗಿಬೋದು ನೋಡಿ. ಈ ರೀತಿ ಉಂಟು. ಈಗ ಹಾಲು ಹಾಕಿದ ನಂತರ ಸ್ವಲ್ಪ ತೆಳುವಾಯಿತು. ಒಂದು ಗ್ಲಾಸ್ ಕುಡಿದ್ರೆ ಸಾಕು ನಿಮಗೆ. ಡೈಲಿ ಕುಡಿಬೇಕು ಮಾತ್ರ, ಉರಿ ಮೂತ್ರ ಎಂತ ಆಗುದಿಲ್ಲ, ಉಷ್ಣ ಎಲ್ಲ ಆಗುದಿಲ್ಲ, ಅಂದರೆ ಹೀಟ್ ಆಗುದಿಲ್ಲ. ಈ ರೀತಿ ಉಂಟು. ಇದು ಯಾರಿಗೆ ಕೂಡ ಕುಡಿಬೋದು, ಅಂದರೆ ಶುಗರ್ ಇದ್ದವ್ರಿಗೆ ಸಕ್ಕರೆ ಎಲ್ಲ ಎಂತ ಹಾಕುದು ಬೇಡ, ಸ್ವಲ್ಪ ಉಪ್ಪು ಹಾಕಿದ್ರೆ ಸಾಕು. ನಾನು ಕುಪ್ಪಿ ಗ್ಲಾಸಿಗೆ ಹಾಕ್ಲಿಲ್ಲ, ಬಿಸಿ ಬಿಸಿ ಉಂಟಲ್ಲ ಒಡೆದು ಹೋದ್ರೆ ಅಂತ ಹೇಳಿ. ನೋಡಿ ಈ ರೀತಿ ಉಂಟು ಜ್ಯೂಸ್. ಈ ಜ್ಯೂಸನ್ನು ಉಂಟಲ್ಲ, ನೀವು ಸಹ ಟ್ರೈ ಮಾಡಿ.